ನೀನು ಒಂಟಿಯಾಗಿದ್ಯಾ ಎಂದು ಚಿಂತೆ ಮಾಡಬೇಡ. ಸೂರ್ಯನು ಒಂಟಿನೇ, ಚಂದ್ರನು ಒಂಟಿನೇ, ಆದ್ರೂ ಜಗತ್ತಿಗೆ ಬೆಳಕನ್ನ ನೀಡ್ತಾ ಇದೆಯಲ್ವಾ? ಒಂಟಿಯಾದಾಗ್ಲೇ ನೀನೇನು, ನಿನ್ ಶಕ್ತಿ ಏನು, ನಿನ್ನವರು ಯಾರು ಅಂತ ನಿನಗೆ ಅರ್ಥ ಆಗೋದು, ನಿನ್ನ ಸಾಮರ್ಥ್ಯ ಎಷ್ಟಿದೆ ಎಂದು ಸಾಬೀತಾಗೋದು. ನೀನು ಸೂರ್ಯ ಚಂದ್ರರಂತೆ ಜಗತ್ತಿಗೆ ಬೆಳಕು ನೀಡೋದೇನು ಬೇಡ, ನಿನ್ನ ಬದುಕಿಗೆ ನೀನು ಬೆಳಕಾಗು, ಆಗ್ಲೇ ನಿನ್ನ ಬದುಕು ನಿನ್ನದಾಗೋದು. ನಮ್ಮ ನಮ್ಮ ಬದುಕೇ ನಮಗೆ ಕಲಿಸುತ್ತೆ ಒಂಟಿಯಾಗಿ ಹೇಗೆ ಇರಬೇಕು ಅಂತ. ಒಂಟಿತನ ಅನ್ನೋದು ನೀನು ಮಾಡ್ಕೊಂಡಿರೋ ಆಯ್ಕೆ ಏನಲ್ಲ, ಅದು ನೀನು ನಂಬಿದವರು ನಿನಗೆ ಕೊಟ್ಟಿರುವಂತಹ ಕಾಣಿಕೆ. ಅದನ್ನ ನೀನು ನಿಭಾಯಿಸೋದೇಗೆ ಅಂತ ಕಲಿಬೇಕಷ್ಟೇ. ಜಗತ್ತಿನಲ್ಲಿ ಎಲ್ಲರೂ ನಿನ್ನ ಕೈ ಬಿಡಬಹುದು, ಆದ್ರೆ ನಿನ್ನ ಒಂಟಿತನ ಯಾವತ್ತಿಗೂ ನಿನ್ನ ಕೈ ಬಿಡೋದಿಲ್ಲ. ಈ ಸೋಲು ಮತ್ತು ಒಂಟಿತನ ನಮ್ಮ ಜೀವನದಲ್ಲಿ ಬಹಳಷ್ಟು ಪಾಠವನ್ನ ಕಲಿಸುತ್ತವೆ. ಸೋಲು ಯಾವ ತರಹ ಗೆಲ್ಲಬೇಕು ಎಂದು ಕಲಿಸಿದರೆ, ಒಂಟಿತನ ಜೀವನದಲ್ಲಿ ಯಾರನ್ನ ನಂಬಬೇಕು, ಯಾರು ನಮ್ಮವರು ಎಂದು ತಿಳಿಸುತ್ತದೆ. ಒಂಟಿತನ ನಿನ್ ಜೀವನದಲ್ಲಿ ಯಾವಾಗ ಬೇಕಾದ್ರೂ ಬರ್ಬೋದು, ಆದ್ರೆ ನೀನದನ್ನ ಫೇಸ್ ಮಾಡೋಕೆ ರೆಡಿಯಾಗಿರು. ಎಲ್ಲರೊಂದಿಗೆ ಇದ್ದು ನಗುವ ನಾಟಕ ಮಾಡೋದಕ್ಕಿಂತ ಒಂಟಿಯಾಗೆ ಇದ್ದು ಬಿಡೋದು ಲೇಸು. ಒಂಟಿತನ ಅಂದ್ರೆ ಯಾರು ಇಲ್ಲದೆ ಇರೋದಲ್ಲ, ಎಲ್ಲಾರು ಇದ್ರೂ ನಮ್ಮನ್ನ ಯಾರು ಅರ್ಥ ಮಾಡ್ಕೊಳ್ದೆ ಇರೋದೇ ನಿಜವಾದ ಒಂಟಿತನ. ಈ ನಾಟಕದ ಪ್ರಪಂಚದಲ್ಲಿ ನೀನು ಎಲ್ಲರ ಜೊತೆ ಇರೋದಕ್ಕಿಂತ ನೀನು ಒಬ್ಬೊಂಟಿಯಾಗಿರೋದೇ ವಾಸಿ. ಏಕೆಂದ್ರೆ ಯಾರು ಯಾವಾಗ ಕೈ ಕೊಡ್ತಾರೋ ಯಾರಿಗ್ ಗೊತ್ತು. ನಿನ್ನ ಜೊತೆಯಲ್ಲಿ ನೀನ್ ಯಾವಾಗ್ಲೂ ಇರು. ಒಂಟಿಯಾಗಿರು, ಆದ್ರೆ ಒಂಟಿತನ ನಿನ್ನನ್ನೇ ಕೊಲ್ಲದಷ್ಟು ಗಟ್ಟಿಯಾಗಿರು ಅಂತ ಹೇಳ್ತಾ ಇವತ್ತಿನ ಈ ಟಾಪಿಕ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ, ಸಿಗೋಣ ಮುಂದೆ.